ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೋಗ್ತಾರೆ ಅನ್ನುವಂತಹ ಕ್ಯೂರಿಯಾಸಿಟಿ ಸಿಕ್ಕಾಪಟ್ಟೆ ಜನರಿಗಿತ್ತು. ಬಟ್ ಮಿಡ್ ವೀಕಲ್ಲೇ ಎಲಿಮಿನೇಟ್ ಮಾಡಿ ಬಿಗ್ ಬಾಸ್ ಕೂಡ ಶಾಕ್ ಕೊಟ್ರು. ಆದರೆ ಇನ್ನೊಬ್ಬ ಕಂಟೆಸ್ಟೆಂಟ್ ಈಗ ಮನೆಯಿಂದ ಹೊರಗಡೆ ಹೋಗ್ತಾರಂತೆ. ಹಾಗಾದ್ರೆ ಆ ಕಂಟೆಸ್ಟೆಂಟ್ ಯಾರು? ಜನರ ಹಾಗೆ ಒಳಗಡೆ ಇರುವ ಕಂಟೆಸ್ಟೆಂಟ್ಸ್ಗಳ ಅಭಿಪ್ರಾಯ ಏನು? ಅದನ್ನ ಇವತ್ತಿನ episode ಟೆಲಿಕಾಸ್ಟ್ ಆಗೋದಕ್ಕಿಂತ ಮುಂಚೆ ನಿಮ್ಮ ಅನ್ಫಿಲ್ಟರ್ ಕನ್ನಡದಲ್ಲಿ ನಾವು ಹೇಳ್ತೀವಿ, ಕೇಳಿ. ಹೌದು, ಮೂಲಗಳ ಪ್ರಕಾರ ಲಭ್ಯ ಆಗ್ತಾ ಇರುವಂತಹ ಇನ್ಫಾರ್ಮೇಶನ್ ಟಾಪ್ ಫೈವ್ಗೆ namrata ಹೋಗಲ್ಲ. namrata ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ತಾರೆ, ಇದು ಬಹುತೇಕರು ಹೇಳ್ತಾ ಇರುವಂತಹ ಮಾಹಿತಿ. ನಿಮ್ಗೆ ಅನ್ಸ್ಬೋದು, ಅದು ಹೆಂಗಪ್ಪ ಸಾಧ್ಯ, ಬಿಗ್ ಬಾಸ್ ಕೃಪಾ ಕಟಾಕ್ಷ namrata ಅವ್ರ ಮೇಲಿದೆ. namrata ಅವರು ಏಳು ವಾರಗಳಿಂದ ನಾಮಿನೇಷನ್ನೇ ಆಗಿರಲಿಲ್ಲ. ನಾಮಿನೇಟೇ ಆಗದೆ, ನಾಮಿನೇಷನ್ಗೆ ಬರದೆ ಸೇಫ್ ಆಗಿ ಆಡಿದಂತಹ ಒಬ್ಬ ಕಂಟೆಸ್ಟೆಂಟ್ ಅವ್ರು ಹೆಂಗಪ್ಪ ಔಟ್ ಆಗ್ತಾರೆ, ಚಾನ್ಸೇ ಇಲ್ಲ ಅನ್ನುವಂತಹ ಅನಿಸಿಕೆ ಬರಬಹುದು. ಆದರೆ ಕಂಪೇರ್ ಮಾಡಿದರೆ, ಉಳಿದವರ ಆಟಕ್ಕೆ ಹೋಲಿಕೆ ಮಾಡಿದರೆ namrata ಆಟ ತುಂಬ ವೀಕ್ ಆಗಿದೆ. ಅಲ್ಲಿ ತುಕಾಲಿ ಸಂತೋಷ್ ಅವರು ಕೂಡ ನಾಮಿನೇಟ್ ಆಗಿಲ್ಲ. ಅದನ್ನು ನಾವು ಈ ಸಲ ಗಮನಿಸಬೇಕಾಗತ್ತೆ. ಯಾಕಂದರೆ ಅವರು ಲಕ್ಕಲ್ಲಿ ಸೇವ್ ಆದ್ರೋ ಅಥವಾ ಅರ್ಹತೆ ಇದ್ದು ಸೇವ್ ಆದ್ರೋ ಅದು ಬೇರೆ ವಿಷಯ. ಬಟ್ ತುಕಾಲಿ ಸಂತೋಷ್ ಅವರು ಈ ವಾರ ನಾಮಿನೇಟ್ ಆಗಿಲ್ಲ. ನಾಮಿನೇಟ್ ಆಗಿರುವಂತಹ ಸದಸ್ಯರು ಕಾರ್ತಿಕ್, ವಿನಯ್, ವರ್ತೂರ್ ಸಂತೋಷ್ ಹಾಗೆ namrata, ಇವರಿಷ್ಟು ಜನ, ಡ್ರೋನ್ ಪ್ರತಾಪ್, ಇವರಿಷ್ಟು ಜನ ನಾಮಿನೇಟ್ ಆಗಿರುವವರು. ಇನ್ನು ನಾಮಿನೇಟ್ ಆಗಿದ್ದಂತಹ Tanisha ಆಲ್ರೆಡಿ ಮನೆಗೆ ಹೋಗಾಯ್ತು. ಸೊ ಇವರಿಷ್ಟು ಜನರ ಮಧ್ಯೆ ಫೈಟ್ ಆದರೆ, ಇವರಿಷ್ಟು ಜನರಲ್ಲಿ ಕಂಪೇರ್ ಮಾಡಿದರೆ ಕಾರ್ತಿಕ್ ಎಲ್ಲೋ ಒಂದು ಕಡೆ ಎರಡು ವಾರದಿಂದ ಆಟ ಲೋ ಇದೆ ಅನ್ನೋದು ಬಿಟ್ಟರೆ, ಡೇ ಒನ್ನಿಂದ ಕಾರ್ತಿಕ್ ಅವರ ಆಟ ವಿನಯ್ಗೆ ಕಂಪೇರ್ ಮಾಡಿದರೆ ವಿನಯ್, ಕಾರ್ತಿಕ್, ಸಂಗೀತ ಇವರೆಲ್ಲ ಒಂದು ಟ್ರಯೋದಲ್ಲೇ ಕಾಣಿಸ್ಕೊಳ್ತಾರೆ. ಇವರೆಲ್ಲರೂ ಕೂಡ ಆರಂಭದ ದಿನದಿಂದಲೂ ಕೂಡ ಎಲ್ಲಿ ಅಗ್ರೆಸಿವ್ ಅನ್ನ ಅಗ್ರೆಸಿವ್ ಆಗಿ ಆಡಬೇಕೋ, ಎಲ್ಲಿ ಅಗ್ರೆಷನ್ನ ಅವಶ್ಯಕತೆ ಇದೆಯೋ ಅಲ್ಲಿ ಅಗ್ರೆಷನ್ನ ತೋರಿಸಿದವರು. ಎಲ್ಲಿ ಇವ್ರದ್ದು ಲವಿ ಡವಿಯಲ್ಲಿ ಕನೆಕ್ಟ್ ಆಗೋಕೆ ಪ್ರಯತ್ನ ಪಟ್ಟರು, ಬಟ್ ಅದು ಫ್ಲಾಪ್ ಆಯಿತು. ಸ್ಟಿಲ್ ಕಾರ್ತಿಕ್ ಒಂದಲ್ಲ ಒಂದು ವಿಚಾರದಲ್ಲಿ ಆಕ್ಟಿವ್ ಆಗೇ ಇದ್ದಾರೆ. ಸೊ ಟಾಸ್ಕ್ ಅಂತ ಬಂದಾಗ ಜೀವ ಕೊಟ್ಟು ಆಡಿದ್ದಾರೆ. ಸೊ ಕಾರ್ತಿಕ್ ಈಗ ವಾಪಸ್ ಕಮ್ಬ್ಯಾಕ್ ಕೂಡ ಮಾಡಿದ್ದಾರೆ. ಈ ನಿನ್ನೆ ನಡೆದಂತಹ ಟಾಸ್ಕ್ನಲ್ಲಿ ನೀವು ಗಮನಿಸಬಹುದು, ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಸೊ ಕಾರ್ತಿಕ್ ಉತ್ತಮವಾಗಿ ಆಟ ಆಡ್ತಿದ್ದಾರೆ ಕೂಡ. ಇನ್ನು ಕಾರ್ತಿಕ್ನ ಬಿಟ್ಟರೆ ವಿನಯ್, ವಿನಯ್ ಅಂತೂ ಹೋಗೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಮನೇಲಿರುವಂತಹ ಎಲ್ಲ ಕಂಟೆಸ್ಟೆಂಟ್ಸ್ಗಳ ಒಂದು ಸ್ಯಾಡ್ ಸ್ಟೋರಿ ಆಗಲಿ ಅಥವಾ ಹ್ಯಾಪಿ ಸ್ಟೋರಿ ಆಗಲಿ, ಅದರಲ್ಲಿ ವಿನಯ್ ಹೆಸರು ಇದ್ದೇ ಇದೆ. ಸಂಗೀತ ಹೀರೋಯಿನ್ ಆಗೋದಕ್ಕೂ ವಿನಯ್ ವಿಲನ್ ಆಗಿದ್ದಕ್ಕೆ ಸಂಗೀತ ಹೀರೋಯಿನ್ ಆಗೋದಕ್ಕಾಯಿತು. ಇನ್ನು ಕಾರ್ತಿಕ್ ಹೀರೋ ಆಗೋದಕ್ಕೆ ವಿನಯ್ ವಿಲನ್ ಆಗಿದ್ದಕ್ಕೆ ಸಾಧ್ಯ ಆಯಿತು. ಸೊ ಎಲ್ಲೊಂದು ಕಡೆ ವಿನಯ್ ಕಾಂಟ್ರಿಬ್ಯೂಷನ್ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಹಾಗಾಗಿ ವಿನಯ್ಗೆ ಹೊರಗಡೆ ಜಗತ್ತಲ್ಲಿ ಜನ ಟಿ ಆರ್ ಪಿ ಕಿಂಗ್ ಅಂತ ಕರೀತಾರೆ, ಬಹುತೇಕರ ಅಭಿಪ್ರಾಯ. ಸೊ ಹಾಗಾಗಿ ಫಿನಾಲೆವರೆಗೂ ವಿನಯ್ ಇದ್ದೇ ಇರ್ತಾರೆ, ಒಬ್ಬ ಕಪ್ ಗೆಲ್ಲುವಂತಹ ಕಂಟೆಸ್ಟೆಂಟ್. ಸೊ ಹಾಗಾಗಿ ವಿನಯ್ ಹೋಗಲ್ಲ. ಸೊ ವಿನಯ್ ಕಾರ್ತಿಕ್ ಹೋಗಲ್ಲ. ಇನ್ನೇನು ಡ್ರೋನ್ ಪ್ರತಾಪ್ ಹೋಗ್ತಾರಾ? ಖಂಡಿತವಾಗಿಯೂ ಇಲ್ಲ. ಡ್ರೋನ್ ಪ್ರತಾಪ್ ತನ್ನ ವ್ಯಕ್ತಿತ್ವದ ಮೂಲಕ, ತನ್ನ ಸರಳತೆಯ ಮೂಲಕ, ತನ್ನ ಸೀದಾ ಸಾದಾ ನೇರ ನುಡಿಯ ಮೂಲಕ ಏನನ್ನೇ ಮಾತನಾಡಿದರೂ ಕೂಡ ಆತನಿಗೆ ಹೋಗಿ ಎಷ್ಟೇ ನೀವು ಅವನನ್ನು ರೈಸ್ ಮಾಡಿಸ್ಲಿಕ್ಕೆ ಟ್ರೈ ಮಾಡಿದ್ರು ಕೂಡ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಆತ ಕೊಡುವಂತಹ ಉತ್ತರ, ಆತನ ವ್ಯಕ್ತಿತ್ವ ಮತ್ತು ಆತನ ತಾಳ್ಮೆ, ಇದೆಲ್ಲವೂ ಕೂಡ ಜನರ ಮನಸ್ಸಿಗೆ ಹತ್ತಿರ ಆಗ್ತಾ ಹೋದರು. ಮತ್ತು ಎಲ್ಲೋ ಒಂದು ಕಡೆ ಪ್ರತಾಪ್ನ ಕಾರ್ನರ್ ಮಾಡಿರೋದು ಮನೆಯವರೆಲ್ಲ ಸೇರಿಕೊಂಡು ಪ್ರತಾಪ್ಗೆ ಅದು ಪ್ಲಸ್ ಪಾಯಿಂಟ್ ಆಯಿತು.
ಹೊರಗಡೆ ಜನ ಪ್ರತಾಪ್ನ ತುಂಬ ಇಷ್ಟಪಡ್ತಾರೆ, ಪ್ರತಾಪ್ ವ್ಯಕ್ತಿತ್ವ ತುಂಬ ಇಷ್ಟ ಆಗುತ್ತೆ. ತಪ್ಪು ಮಾಡಿದ್ರೇನು, ರಾಜಕಾರಣಿಗಳು ತಪ್ಪು ಮಾಡಿದ್ದಾರೆ, ನಮ್ಮ ದೇಶನ ಲೂಟಿ ಮಾಡಿರೋ ಎಷ್ಟೋ ಜನ ಇದ್ದಾರೆ, ಅವ್ರನ್ನೆಲ್ಲರನ್ನೂ ಕೋಟಿ ಕೋಟಿ ಲೂಟಿ ಮಾಡಿರೋರನ್ನ ಬಿಟ್ಟು ಏನೋ ಒಂದು ತಪ್ಪು ಮಾಡಿರೋ ಈ ಹುಡುಗಂಗೆ ಯಾಕಷ್ಟು ಪನಿಷ್ಮೆಂಟ್ ಕೊಡಬೇಕು ಅನ್ನೋದು ಬಹುತೇಕರ ಅಭಿಪ್ರಾಯ. ಸೊ ಹಾಗಾಗಿ ಡ್ರೋನ್ ಪ್ರತಾಪ್ಗೆ ಹೊರಗಡೆ ಸಿಕ್ಕಾಪಟ್ಟೆ ಅಭಿಮಾನಿಗಳ ಬಳಗ ಇದೆ. ಅದಕ್ಕೊಂದು ಉದಾಹರಣೆ ಅಂತ ಹೇಳಿದ್ರೆ, ಇಶಾನಿ ಡ್ರೋನ್ ಪ್ರತಾಪ್ಗೆ ನೀನು ಕಾಗೆ ಕಕ್ಕ ಥರ ಆಡ್ತೀಯಾ, ಅಂದರೆ ಕಾಗೆ ಕಕ್ಕ ಮಾಡಿಕೊಂಡು ಇಲ್ಲಿವರೆಗೂ ಬಂದಂಗೆ ನೀನು ಸಿಂಪತಿಯಿಂದ ಇಲ್ಲಿವರೆಗೂ ಬಂದೆ ಅಂತ ಕೊಟ್ಟಿರೋ ಒಂದೇ ಒಂದು ಟಾನ್ಸ್ಗೆ ಆಕೆ ಪ್ರಾಯಶಃ ಆಕೆ ಇನ್ಸ್ಟಾಗ್ರಾಮ್ ಶುರು ಮಾಡಿದಾಗಿಂದ ಅಷ್ಟು ಕಮೆಂಟ್ಸ್ ನೋಡಿಲ್ವೇನೋ, ಅಷ್ಟೊಂದು ಕಮೆಂಟ್ಸ್ ಅವರ ಪ್ರೊಫೈಲ್ಗೆ ಹೋಗಿ ಬಿತ್ತು. ಸುರಿಸುಮಾರು ಒಂದು ಎಂಟರಿಂದ ಒಂಬತ್ತು ಸಾವಿರದವರೆಗೂ ಕಮೆಂಟ್ಸ್ ಹೋಗಿ ಬಿತ್ತು. ಸೊ ಅಷ್ಟು ಡ್ರೋನ್ ಪ್ರತಾಪ್ಗೆ ಅಭಿಮಾನಿಗಳ ಬಳಗ ಇದ್ದಾರೆ. ಒಂದು ಕ್ಯಾಂಪೈನೇ ಮಾಡಿಬಿಟ್ರು ಇಶಾನಿ ವಿರುದ್ಧ. ಸೊ ಸಿಕ್ಕಾಪಟ್ಟೆ ಫ್ಯಾನ್ಸ್ ಫಾಲೋವಿಂಗ್ ಡ್ರೋನ್ ಪ್ರತಾಪ್ಗಿದೆ. ಇನ್ನು ಸಂಗೀತ ಅಂತೂ ಆಲ್ರೆಡಿ ಫೈನಲಿಸ್ಟ್ ಅಂತ ಡಿಸೈಡ್ ಆಗಿದೆ. ಸೊ ಸಂಗೀತ ಹತ್ರಕ್ಕೂ ಯಾರು ಹೋಗೋಕ್ಕಾಗಲ್ಲ. ಅದನ್ನು ಬಿಟ್ಟರೆ ಈಗ ಉಳಿದಿರುವಂಥದ್ದು ವರ್ತೂರ್ ಸಂತೋಷ್. ವರ್ತೂರ್ ಸಂತೋಷ್ ಎಲ್ಲೋ ಒಂದು ಕಡೆ ತನ್ನ ನೇರ ನುಡಿ ಮೂಲಕ ಆ ಹಳ್ಳಿ ಸೊಗಡಿದೆಯಲ್ಲ, ಅವ್ರ ಭಾಷೆ, ಅವ್ರ ಮಾತಲ್ಲಿ ಒಂದು ಆ ಒಂದು ಫೀಲ್ ಇರುತ್ತೆ. ಎಲ್ಲೋ ಒಂದು ಕಡೆ ಈ ಮನುಷ್ಯ ಒಳ್ಳೆಯವನಪ್ಪ, ಈ ಮನುಷ್ಯ ಪ್ರಾಮಾಣಿಕನಪ್ಪ, ಏನೋ ಮಾತಾಡ್ತಾನೆ, ಚೆನ್ನಾಗಿದ್ದಾನೆ, ಆಟ ಆಡಲಿ ಅನ್ನುವಂತಹ ಒಂದು ಫೀಲನ್ನು ಕಳೆದ ಒಂದು ಮೂರ್ನಾಲ್ಕು ವಾರಗಳಿಂದ ವರ್ತೂರ್ ಸಂತೋಷ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸುದೀಪ್ ಕೂಡ ಬಂದು ಬೈದು ಹೋದ್ಮೇಲೆ, ಸುದೀಪ್ ಸರ್ ಬಂದು ಹೇಳಿ ಹೋದ್ಮೇಲೆ ವರ್ತೂರ್ ಸಂತೋಷ್ ಸ್ವಲ್ಪ ಆಕ್ಟಿವ್ ಆಗಿದ್ದಾರೆ. ಸೊ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಹಾಗಾಗಿ ವರ್ತೂರ್ ಸಂತೋಷ್ ಹೋಗುವಂತಹ ಸಾಧ್ಯತೆ ಇಲ್ಲ. ಉಳಿದಿರುವಂಥದ್ದು namrata ಒಬ್ಬರೇ. Tanisha ಆಲ್ರೆಡಿ ಎಲಿಮಿನೇಟ್ ಹೋಗ ಆಗು ಹೋಗಾಯಿತು. ಸೊ ನಮ್ರತಾನೇ ಮನೆಗೆ ಹೋಗೋದು ಅನ್ನೋದು ಬಹುತೇಕರ ಅಭಿಪ್ರಾಯ. ಅದ್ರ ಜೊತೆಗೆ ಕಂಪೇರ್ ಮಾಡಿದಾಗ ಎಲ್ಲೋ ಒಂದು ಕಡೆ namrata ತನ್ನ ಆಟವನ್ನು ಶುರು ಮಾಡಿರೋದೇ ಲೇಟ್ ಆಯಿತು. ಇಂಡಿಪೆಂಡೆಂಟ್ ಆಗಿ ಆಟ ಆಡಿದಾಗ namrata ಎಲ್ಲರ ಮನಸ್ಸಿಗೆ ಹತ್ತಿರ ಆಗಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡ್ತಾ ಇದ್ರು, ಸಿಕ್ಕಾಪಟ್ಟೆ ಅವರ ವ್ಯಕ್ತಿತ್ವವನ್ನು ಎಕ್ಸ್ಪೋಸ್ ಮಾಡಿದ್ರು, ಮತ್ತು ಅವರ ಒಂದು ಇಂಡಿವಿಜುವಾಲಿಟಿ ಯಾವ ಥರ ಇದೆ ಅನ್ನೋದನ್ನು ಕೂಡ ತೋರಿಸ್ಕೊಟ್ರು. ಬಟ್ ತುಂಬ ಎಂಟರ್ಟೈನಿಂಗ್ ಆಗಿ ಕೂಡ ಇದ್ರು. ಬಟ್ ಎಲ್ಲೋ ಒಂದು ಕಡೆ ಸಖತ್ತಾಗಿ ಆಡ್ತಾ ಇದ್ದಾರಪ್ಪ, ಗ್ರಾಫ್ ತುಂಬ ಹೈ ಆಗ್ತಿದೆ ಅಂತ ಹೇಳುವಾಗ ಕಾರ್ತಿಕ್ ಜೊತೆ ಲವ್ವಿ ಡವ್ವಿ ಅಂತ ಮಾಡಿಕೊಂಡು ಎಲ್ಲೋ ಒಂದು ಕಡೆ ಮತ್ತೆ ಟ್ರೋಲ್ ಆದರು, ಮತ್ತೆ ಜನರ ಒಂದು ಕೆಂಗಣ್ಣಿಗೆ ಗುರಿಯಾದರು. ಬಟ್ ಅದನ್ನು ಹೊರತುಪಡಿಸಿದ್ರೆ namrata ತುಂಬ ಚೆನ್ನಾಗಿ ಆಡ್ಬೋದಾಗಿತ್ತು. ಬಟ್ ಎಲ್ರಿಗೂ ಕಂಪೇರ್ ಮಾಡಿದರೆ namrata ಆಟ ಶುರು ಮಾಡಿರುವಂಥದ್ದೇ ಲೇಟು. namrata ಮತ್ತು ವರ್ತೂರ್ ಸಂತೋಷ್ ಅಂತ ತಗೊಂಡ್ರೆ ಬಹುತೇಕ ಜನ ವರ್ತೂರ್ ಸಂತೋಷ್ಗೆ ಓಟ್ ಹಾಕ್ತಾರೆ. ವರ್ತೂರ್ ಸಂತೋಷ್ ಹಳ್ಳಿಕಾರ್ಗೆ ಅಭಿಮಾನಿ ಬಳಗ ದೊಡ್ಡದಾಗೇ ಇದೆ. ಹೊರಗಡೆ ಆದಂತಹ ಒಂದಷ್ಟು ಇನ್ಸಿಡೆಂಟಿಂದ ಇರ್ಬೋದು, ಏನೇ ಇರ್ಬೋದು, ಬಟ್ ಆತನ ಪ್ರಾಮಾಣಿಕತೆಗೆ, ಆತನ ಮುಗ್ಧತೆಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ದಾರೆ. ಸೊ ನಮ್ರತಾಗ ಅಭಿಮಾನಿಗಳು ಇಲ್ವಾ ಅಂತ ಕೇಳಿದರೆ ಖಂಡಿತವಾಗಿಯೂ ಇದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಇವರಿಷ್ಟೂ ಜನ ಕಂಪೇರ್ ಮಾಡಿದಾಗ namrata ಆಟ ಸ್ವಲ್ಪ ನಿಧಾನವಾಗಿ ಶುರು ಮಾಡಿದ್ರು. ಅದನ್ನು ಹೊರತುಪಡಿಸಿದ್ರೆ ಅವ್ರು ತುಂಬ ಚೆನ್ನಾಗಿ ಆಡ್ಬೋದಾಗಿತ್ತು. ಬಟ್ ಎಲ್ಲೋ ಒಂದು ಕಡೆ ಆಟನ ತುಂಬ ಸ್ಲೋ ಆಗಿ ಶುರು ಮಾಡಿರೋದ್ರಿಂದ ಕಂಪೇರ್ ಮಾಡಿದಾಗ ಮನೆಗೆ ಹೋಗುವಂತಹ ಎಲ್ಲ ರೀತಿಯಾದಂತಹ ಅರ್ಹತೆ ನಮ್ರತಾಗಿದೆ. ಸೊ ಹಾಗಾಗಿ ಈ ವಾರ ಎಲಿಮಿನೇಟ್ ಆಗಿ ಹೋಗುವಂಥದ್ದು namrata gowda ಅನ್ನೋದೇ ಸದ್ಯ ಲಭ್ಯ ಆಗಿರುವಂತಹ ಇನ್ಫಾರ್ಮೇಷನ್. ನಿಮ್ಮ ಪ್ರಕಾರ ಯಾರಿರಬಹುದು, ಯಾರಿರಬೇಕು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಟಾಪ್ ಫೈವ್ ಯಾರಾಗಬೇಕು, ಟಾಪ್ ತ್ರೀ ಯಾರಾಗಬೇಕು, ಫೈನಲಲ್ಲಿ ಕಪ್ ಗೆದ್ಕೊಂಡು ಹೋಗುವಂತಹ ಆ ಸ್ಪರ್ಧಿ ಯಾರಾಗಬೇಕು?